ಹಾಯ್ ಸ್ನೇಹಿತರೆ, ಎಲ್ಲರಿಗೂ Vibha World ಚಾನಲ್ಗೆ ಸ್ವಾಗತ. ಇಂದು
ಅಮೃತಧಾರೆ ಧಾರಾವಾಹಿಯ ಭಾನುವಾರದ ಸಂಚಿಕೆಯಲ್ಲಿ ಮೊದಲಿಗೆ ಸದಾಶಿವ ಅವರು, ಯಾಕಮ್ಮ ಮಹಿಮಾ ಇದಕ್ಕಿದ್ದಾಗೆ ಅಷ್ಟೊಂದು ಸೀರಿಯಸ್ ಆಗ್ಬಿಟ್ಟೆ, ನನಗೆ ಏನ್ ಅನ್ನಿಸ್ತೋ ಅದನ್ನ ಹೇಳಿದೀನಿ, ಉಳಿದಿದ್ದೆಲ್ಲ ನಿಮ್ಗೆ ಬಿಟ್ಟಿದ್ದು, ನಾನು ಈ ರೀತಿ ಮಾತಾಡಿದೆ ಅಂತ ದಯವಿಟ್ಟು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡ ಅಂತಾರೆ. ಆಗ ಮಹಿಮಾ, ಅಯ್ಯೋ ಮಾವ ಪರವಾಗಿಲ್ಲ, ಇಷ್ಟಕ್ಕೆಲ್ಲ ನೀವೇ ಸಾರಿ ಕೇಳ್ತಿದ್ದೀರಾ, ನಮ್ಗೆ ಸ್ವಲ್ಪ ಟೈಮ್ ಕೊಡಿ, ಯೋಚನೆ ಮಾಡಿ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ಎದ್ದೋಗ್ತಾರೆ. ಮತ್ತೆ ಇಲ್ಲಿ ಪಾರ್ಥ ಲಚ್ಚಿ ಜೊತೆ ಆಟ ಆಡ್ತಿರ್ತಾರೆ. ಅಲ್ಲಿಗೆ ಭೂಮಿಕಾ ಬರ್ತಾರೆ. ಆಗ ಪಾರ್ಥ, ನೀವು ಈ ಮಗು ಜೊತೆ ಸೇರ್ಕೊಂಡು ಮಗು ಆಗ್ಬಿಟ್ಟಿದ್ದೀರಾ, ನೀವಿಬ್ರು ಈ ರೀತಿ ಆಟ ಆಡ್ತಿರೋದನ್ನ ನೋಡ್ತಿದ್ರೆ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ತಾರೆ. ಆಗ ಪಾರ್ಥ, ಆಕ್ಚುಲಿ ಅದಕ್ಕೆ ನಾವು ಇದೇ ರೀತಿ ಇರ್ಬೇಕು, ಆದ್ರೆ ಏನ್ ಮಾಡೋದು, ಬೆಳೀತಾ ಬೆಳೀತಾ ಕಳ್ಳನ ಮಕ್ಕಳಾಗ್ಬಿಡ್ತೀವಿ, ಬರೀ ಸುಳ್ಳು ಹೇಳೋದು, ಇನ್ನೊಬ್ರಿಗೆ ಟೋಪಿ ಹಾಕೋದು, ಮತ್ತೆ ಅನ್ನೆಸೆಸರಿ ನಮ್ಗೆ ಬೇಡದಿರೋ ಬಿಲ್ಡಪ್ ನ ನಾವೇ ಕೊಟ್ಕೊಳ್ಳೋದು, ಇದಕ್ಕೆಲ್ಲ ನಾವೇ ಮೆಚುರಿಟಿ ಅನ್ನೋ ಒಂದು ಜಸ್ಟಿಫೈ ಕೂಡ ಕೊಟ್ಕೊಂಡ್ಬಿಡ್ತೀವಿ. ಆದ್ರೆ ಮಕ್ಕಳನ್ನ ನೋಡಿ ಅವ್ರಿಗೆ ಇದೆಲ್ಲ ಇರೋದೇ ಇಲ್ಲ. ನಗ್ಬೇಕು ಅಂದಾಗ ನಗ್ತಾರೆ, ಅಳ್ಬೇಕು ಅಂದಾಗ ಅಳ್ತಾರೆ, ಬೇಜಾರಾದ್ರೆ ಅದನ್ನ ಎಕ್ಸ್ಪ್ರೆಸ್ ಕೂಡ ಮಾಡ್ತಾರೆ, ಮತ್ತೆ ಒಳಗೊಂದು ಹೊರಗೊಂದು ಅನ್ನೋದೇ ಇರೋದಿಲ್ಲ. ಸೋ ಕಾಲ್ಡ್ ದೊಡ್ಡೋರ್ ತರ ಇರೋದಕ್ಕಿಂತ ಈ ರೀತಿ ಮಕ್ಕಳ ತರ ಇರೋದೇ ತುಂಬಾ ಒಳ್ಳೇದು ಅಂತ ಅನ್ಸುತ್ತೆ. ಅದಕ್ಕೆ ಈ ಪಾಪ ಮುಖದಲ್ಲಿ ಖುಷಿ ನೋಡಿ, ಸಂತೋಷನ ನೋಡಿ, ಅದನ್ನ ಗಮನಿಸಿದ್ರೆ ಒಂದ್ ರೀತಿ ನನ್ ಮನ್ಸಲ್ಲೂ ಕೂಡ ಜಲಸ್ ಆಗುತ್ತೆ. ಒಂದ್ ಕಾಲದಲ್ಲಿ ನಾವು ಕೂಡ ಹೀಗೆ ಇದ್ವಿ ಅಲ್ವಾ ಅತ್ತೆ ಅಂತ ಕೇಳ್ತಾರೆ. ಆಗ ಭೂಮಿಕಾ ಅವರು, ಹೌದು ಪಾರ್ಥ, ನಾವು ಕೂಡ ಹೀಗೆ ಇದ್ವಿ, ಆದ್ರೆ ಬೆಳೀತಾ ಬೆಳೀತಾ ಇನ್ನೋಸೆನ್ಸ್ ಅನ್ನೋದನ್ನೇ ನಾವು ಕಳ್ಕೊಂಡ್ಬಿಡ್ತೀವಿ. ದೊಡ್ಡೋರು ಅನ್ನೋ ಒಂದು ಪಟ್ಟಿನ ಹಣೆಗೆ ಹಾಕೊಂಡು ಡಿಗ್ನಿಫೈಡ್ ಆಗಿ ಕಾಣಿಸ್ಬೇಕು ಅಂತ ಹೇಳಿ ನಗೋದನ್ನೇ ಮರ್ತ್ಬಿಡ್ತೀವಿ, ಖುಷಿಯಾಗಿರೋದನ್ನೇ ಮರ್ತ್ಬಿಡ್ತೀವಿ. ನಮ್ ಪುಟ್ಟಿ ಕೂಡ ಬೆಳೆದ್ಮೇಲೆ ಈ ರೀತಿ ಆಗ್ತಾಳೆ ಅನ್ನೋ ಬೇಜಾರಿದೆ. ಅದ್ ಸರಿ, ನೀವೇನು ಪುಟ್ಟಿ ಜೊತೆ ಆಟಾಡ್ಕೊಂಡು ಇದ್ಬಿಡ್ತೀರೋ ಇಲ್ಲ ಅಂತಂದ್ರೆ ಆಫೀಸ್ಗೆ ಹೋಗ್ತೀರೋ ಅಂತ ಕೇಳ್ತಾರೆ. ಆಗ ಪಾರ್ಥ, ಇಲ್ಲ ಅದಕ್ಕೆ ಇವತ್ತು ಪುಟ್ಟಿಗೆ ಹಾಲಿಡೇ ಅಲ್ವಾ, ಅದಕ್ಕೆ ಬಿಗ್ ಬ್ರೋ ನನ್ಗೂ ಕೂಡ ಆಫೀಸ್ಗೆ ಹಾಲಿಡೇ ಕೊಟ್ಟಿದ್ದಾನೆ, ಸೊ ಪುಟ್ಟಿ ಜೊತೆ ಆಟ ಆಡೋದಷ್ಟೇ ನನ್ ಟಾಸ್ಕ್ ಇವತ್ತು. ನಾನು ಕೂಡ ಪುಟ್ಟಿ ಜೊತೆ ಆಟ ಆಡ್ಕೊಂಡು ಬ್ಯುಸಿಯಾಗೇ ಇದ್ದೆ. ನಿಜ ಹೇಳ್ಬೇಕು ಅಂದ್ರೆ ನನ್ಗೂ ಕೂಡ ಒಂದ್ ರೀತಿ ಫ್ರೆಶ್ ಏರ್ ಸಿಕ್ತಾಗಾಯ್ತು ಅಂತ ಪಾರ್ಥ ಹೇಳ್ತಾರೆ. ಆಗ ಭೂಮಿಕಾ ಅವರು, ಹೌದು, ಮಕ್ಳ ಜೊತೆ ಆಟ ಆಡ್ತಿದ್ರೆ ಮೈಂಡ್ ಒಂದ್ ರೀತಿ ಫ್ರೆಶ್ ಆಗಿರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಆಗ ಪಾರ್ಥ, ಅದಕ್ಕೆ ಒಂದ್ ರೀತಿ ಸಿಸ್ಟಮ್ ನ ರೀಸ್ಟಾರ್ಟ್ ಕೊಟ್ಟ ಹಾಗೆ, ಅಂದ್ರೆ ಕರೆಕ್ಟ್ ಆಗಿರೋ ಸಾಫ್ಟ್ವೇರ್ ಕೂಡ ಸರಿ ಹೋಗುತ್ತೆ ಅಂತ ಹೇಳ್ತಾರೆ. ಭೂಮಿಕಾ ನಗ್ತಿರ್ತಾರೆ. ಆಗ ಲಚ್ಚಿ, ಅದ್ ಸರಿ ಅತ್ತೆ, ನೀವು ಮೊನ್ನೆ ಎಲ್ಲೋಗಿದ್ರಿ, ಮನೇಲಿ ಕಾಣಿಸ್ತಿರ್ಲಿಲ್ಲ ಅಂತ ಕೇಳ್ತಾರೆ. ಆಗ ಭೂಮಿಕಾ, ನಾನು ನಮ್ಮಪ್ಪ ನಮ್ಮಮ್ಮ ಮನೆಗೆ ಹೋಗಿದ್ದೆ ಅಂತ ಹೇಳ್ತಾರೆ. ಆಗ ಲಚ್ಚಿ, ಹೌದಾ, ಪಾಪ ನಿಮ್ಮನ್ನ ಮಾಮ ಎಲ್ಲ ಕಡೆ ಹುಡುಕ್ತಿದ್ರು ಗೊತ್ತಾ, ಇನ್ ಮುಂದೆ ಯಾವತ್ತೂ ಕೂಡ ಮಾಮಂಗೆ ಹೇಳ್ದೆ ನೀವು ಎಲ್ಲೂ ಹೋಗ್ಬೇಡಿ, ಮಾಮನ್ಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ಆಯ್ತು ಪುಟ್ಟ, ಇನ್ಮೇಲೆ ಎಲ್ಲಿಗೆ ಹೋಗ್ಬೇಕು ಅಂದ್ರು ಕೂಡ ನಿಮ್ಮ ಮಾಮಂಗೆ ಹೇಳ್ಬಿಟ್ಟೆ ಹೋಗ್ತೀನಿ, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಆಗ ಪಾರ್ಥ, ಅದಕ್ಕೆ ನೀವು ಡ್ರಾಮಾ ಮಾಡ್ತಿದ್ರು ಕೂಡ ಬಿಗ್ ಬ್ರೋ ನಿಮ್ಮನ್ನ ಎಷ್ಟು ಮಿಸ್ ಮಾಡ್ಕೊಂಡ ಗೊತ್ತಾ, ಒಂದ್ ರೀತಿ ಫಿಶ್ ಟ್ಯಾಂಕ್ ಇಂದ ಆಚೆ ಬಂದಿರೋ ಮೀನಿನ ರೀತಿ ವಿಲ ವಿಲ ಅಂತ ಒದ್ದಾಡ್ತಿದ್ದ. ಬಿಗ್ ಬ್ರೋಗೆ ನೀವು ಇಲ್ದಿರೋ ಲೈಫ್ ಮರುಭೂಮಿ ಎರಡು ಕೂಡ ಒಂದೇ, ಇನ್ ಮುಂದೆ ತಮಾಷೆಗಾದ್ರೂ ಕೂಡ ನೀವು ಬಿಗ್ ಬ್ರೋನ ಬಿಟ್ಟು ಎಲ್ಲೂ ಹೋಗ್ಬೇಡಿ ಅಂತ ಹೇಳ್ತಾರೆ. ಪಾರ್ಥ ಅವ್ರ ಮಾತು ಕೇಳಿ ಭೂಮಿಕವ್ರಿಗೂ ಖುಷಿ ಆಗುತ್ತೆ. ಮತ್ತೆ ಇಲ್ಲಿ ಆನಂದ್ ಸೊಪ್ಪು ಕೂತಿರ್ತಾರೆ. ಅಲ್ಲಿ ಅಪರ್ಣ ಬರ್ತಾರೆ. ಯಾಕೆ ಆನಂದ್, ಏನಾಯ್ತು, ಏನ್ ಯೋಚನೆ ಮಾಡ್ತಿದ್ಯಾ, ಆಫೀಸ್ ಟೆನ್ಷನ್ ಅಂತ ಕೇಳ್ತಾರೆ. ಆಗ ಆನಂದ್, ಇಲ್ಲ ಅಪರ್ಣ, ಆಫೀಸ್ ಏನು ಟೆನ್ಷನ್ ಇಲ್ಲ, ಗೆಳೆಯನ್ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ. ಪಾಪ ಅವ್ರ ಅಮ್ಮನಿಗೋಸ್ಕರ ಅವನು ಎಷ್ಟು ವರ್ಷ ಕಾದ, ಅಮ್ಮ ಸಿಕ್ಕಿದ್ರು ಅಂತ ಹೇಳಿ ತುಂಬಾನೇ ಸಂತೋಷ ಪಟ್ಟ, ಅವ್ರನ್ನ ಸರಿ ಮಾಡ್ಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ರಯತ್ನ ಪಡ್ತಿದ್ದಾನೆ, ಡಾಕ್ಟರ್ಗೆಲ್ಲ ತೋರಿಸ್ತಿದ್ದಾನೆ, ಮತ್ತೆ ಒಟ್ನಲ್ಲಿ ಅವರು ಸರಿ ಹೋಗ್ಬೇಕು, ಅವನು ಅವ್ರ ಅಮ್ಮನ ಜೊತೆ ಇರ್ಬೇಕು ಅಂತ ತುಂಬಾನೇ ಆಸೆ ಪಟ್ಟಿದ್ದ. ಆದ್ರೆ ಏನ್ ಮಾಡೋದು, ಡಾಕ್ಟರ್ ನೋಡಿದ್ರೆ ಅವನ ಆಸೆಗೆ ತಣ್ಣೀರ್ ಎರಚ್ಬಿಟ್ರು ಅಂತ ಹೇಳ್ತಾರೆ. ಆಗ ಅಪರ್ಣವರು ಯಾಕೆ ಏನಾಯ್ತು, ಡಾಕ್ಟರ್ ಏನಂದ್ರು ಅಂತ ಕೇಳ್ತಾರೆ. ಆಗ ಆನಂದ್ ಭಾಗ್ಯವ್ರ ಬಗ್ಗೆ ಹೇಳಿರೋ ಪ್ರತಿಯೊಂದು ವಿಷಯನೂ ಕೂಡ ಹೇಳ್ತಾರೆ. ಅದನ್ನ ಕೇಳಿ ಅಪರ್ಣವ್ರಿಗೂ ಕೂಡ ಬೇಜಾರಾಗುತ್ತೆ. ಹೌದಾ, ಈ ರೀತಿ ಹೇಳಿದ್ರ ಅಂತ ಕೇಳ್ತಾರೆ. ಆಗ ಆನಂದ್ ಹೌದು, ಯಾವ್ದಕ್ಕೂ ಗ್ಯಾರಂಟಿ ಕೊಡಕ್ಕಾಗೋದಿಲ್ಲ, ಸರಿ ಹೋದ್ರೆ ಸರಿ ಹೋಗ್ಬೋದು, ಇಲ್ಲ ಅಂದ್ರೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರಂತೆ. ಎಲ್ಲ ಒಳ್ಳೇದೇ ಆದ್ರೆ ಪರವಾಗಿಲ್ಲ, ಒಂದ್ ವೇಳೆ ಒಳ್ಳೇದಾಗಿಲ್ಲ ಅಂತಂದ್ರೆ ಏನ್ ಮಾಡೋದು, ಗೆಳೆಯನ್ನ ಹೇಗ್ ಸಮಾಧಾನ ಮಾಡೋದು, ಅವನಂತೂ ಕುಸ್ತೆ ಹೋಗ್ಬಿಡ್ತಾನೆ, ತುಂಬಾನೇ ನೋವು ಅನುಭವಿಸ್ತಾನೆ ಅಂತ ಹೇಳ್ತಾರೆ. ಆಗ ಅಪರ್ಣ ಹೌದು ಆನಂದ್, ಆಂಟಿ ಆದಷ್ಟು ಬೇಗ ಹುಷಾರಾದ್ರೆ ಸಾಕು, ಅದನ್ನ ಬಿಟ್ಟು ಏನ್ ಹೇಳ್ಬೇಕು ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ಹೇಗಿದ್ರು ಸರಿಯೋದ್ರು ಸರಿ ಹೋಗ್ಬೋದು ಅಂತ ಡಾಕ್ಟರ್ ಹೇಳಿದಾರೆ ಅಲ್ವಾ, ಸೊ ನಾವು ಹೋಪ್ಸ್ ಕಳ್ಕೊಳ್ಳೋದ್ ಬೇಡ, ಎಲ್ಲ ಒಳ್ಳೇದೇ ಆಗುತ್ತೆ. ಇಂಥ ಸಮಯದಲ್ಲಿ ನೀನು ಕೂಡ ಅವನ ಜೊತೆ ಇದ್ದು ಧೈರ್ಯ ಹೇಳ್ಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಅಷ್ಟೇ ಆನಂದ್ ಅವ್ರಿಗೆ ಒಂದು ಫೋನ್ ಬರುತ್ತೆ. ಫೋನ್ ರಿಸೀವ್ ಮಾಡ್ತಾರೆ. ಆ ಕಡೆ ವ್ಯಕ್ತಿ ಹೇಳಿದನ್ನ ಕೇಳಿ ಆನಂದ್ ಅವ್ರಿಗೆ ಗಾಬರಿ ಆಗುತ್ತೆ. ಹೌದಾ, ಸರಿ ಹಾಗಾದ್ರೆ ನಾನ್ ನಿಮ್ಗೆ ಸ್ವಲ್ಪ ಬಿಟ್ಟು ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಆಗ ಅಪರ್ಣವರು ಯಾಕೆ ಆನಂದ್ ಏನಾಯ್ತು ಅಂತ ಕೇಳ್ತಾರೆ. ಆಗ ಆನಂದ್, ಅಪರ್ಣ, ನಾನ್ ಸದ್ಯಕ್ಕೆ ಮೊದಲು ಗೆಳೆಯನ ಭೇಟಿ ಮಾಡಿ ಅವನ ಹತ್ರ ಸ್ವಲ್ಪ ಮಾತಾಡ್ಬೇಕು, ಏನು ಅಂತ ನನಗೆ ಆಮೇಲೆ ತಿಳಿಸ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ.
ಮತ್ತೆ ಇಲ್ಲಿ ಪಾರ್ಥ ರೆಡಿ ಆಗ್ತಾ ಇರ್ತಾರೆ. ಅಪೇಕ್ಷಾ ಅವ್ರನ್ನೇ ನೋಡ್ತಾ ನಿಂತಿರ್ತಾರೆ. ಆಗ ಪಾರ್ಥ, ಏನ್ರಿ ಝೂಮ್ ಹಾಕಿ ನನ್ನನ್ನೇ ನೋಡ್ತಾ ಇದ್ದೀರಾ, ಏನ್ ವಿಷಯ ಹೇಳಿ? ಅದ್ ಸರಿ, ನೀವ್ಯಾಕೆ ಏನು ಮಾತಾಡದೆ ಸುಮ್ಮನೆ ಇದ್ದೀರಾ ಅಂತ ಕೇಳ್ತಾರೆ. ಅದೇ ನೀವ್ ನನಗಿನ್ನೂ ಏನು ಹೇಳಿಲ್ವಲ್ಲ, ಸಲಹೆ ಸೂಚನೆ ಉಪದೇಶ ಏನು ಕೊಟ್ಟಿಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೆ ನಿಮ್ಮನ್ನೇ ಅಂತ ಹೇಳ್ತಾರೆ. ಏನ್ರಿ ಮಾತಾಡ್ತಿದ್ದೀರಾ ನೀವು, ಯಾವ ವಿಷಯದ ಬಗ್ಗೆ ಹೇಳ್ತಾ ಇದ್ದೀರಾ, ನನಗಂತೂ ಏನು ಅರ್ಥ ಆಗ್ತಾ ಇಲ್ಲ. ಸಿಚುವೇಶನ್ ತಕ್ಕಾಗೆ ನಾನು ಡೈಲಾಗ್ ಹೊಡಿತಾ ಇರ್ತೀನಿ, ಅದನ್ನ ನೀವು ಉಪದೇಶ ಅಂತ ಅನ್ಕೊಂಡ್ರೆ ನಾನೇನು ಮಾಡಕ್ಕಾಗಲ್ಲ. ನೀವ್ ಯಾವ್ದ್ರ ಬಗ್ಗೆ ಮಾತಾಡ್ತೀರಾ ಅಂತ ಪಾರ್ಥ ಕೇಳ್ತಾರೆ. ಅದೇ ನಿಮ್ ಫೇವ್ರೇಟ್ ಅದಕ್ಕೆ ವಾಪಸ್ ಮನೆಗೆ ಬಂದಿದಾರಲ್ವಾ, ಹೋಗಿ ಅವ್ರ ಹತ್ರ ಮಾತಾಡಿ ಚೆನ್ನಾಗಿರಿ ಅಂತ ನನಗೆ ಉಪದೇಶ ಕೊಡ್ಬೇಕಿತ್ತಲ್ವಾ, ಯಾಕೇನು ಹೇಳ್ದೆ ಸುಮ್ನೆ ಇದ್ದೀರಾ ನೀವು? ಓಹೋ, ಇವಳೊಬ್ಳು ದೊಡ್ಡ ಕೇಕ್ ಪಾರ್ಟಿ, ಇವಳ ಹತ್ರ ಮಾತಾಡಕ್ ಹೋಗಿ ಸುಮ್ನೆ ಜಗಳ ಮಾಡ್ಕೊಂಡು ಮೂಡ್ನ ಯಾಕೆ ಹಾಳು ಮಾಡ್ಕೋಬೇಕು ಅಂತ ನಿಮ್ ಪಾಡಿಗೆ ಸೈಲೆಂಟ್ ಆಗಿದ್ದೀರಾ. ನನ್ಗೆಲ್ಲ ಅರ್ಥ ಆಗುತ್ತೆ ಪಾರ್ಥ, ಮುಂಚೆ ನೀವು ನನ್ನ ಬ್ಲೇಮ್ ಮಾಡ್ತಾ ಇದ್ರಿ, ಈಗ ಅವಾಯ್ಡ್ ಮಾಡೋದಕ್ಕೂ ಶುರು ಮಾಡ್ಬಿಟ್ಟಿದ್ದೀರಾ. ಇನ್ ಸ್ವಲ್ಪ ದಿನ ಹೋದ್ರೆ ನಾನು ಒಬ್ಳಿದ್ದೀನಿ ಅಂದ್ರೆ ಮರ್ತು ಬಿಡ್ತೀರಾ ನೀವು ಅಂತ ಅಪೇಕ್ಷಾ ಹೇಳ್ತಾರೆ. ಆಗ ಪಾರ್ಥನಿಗೆ ಕೋಪ ಬರುತ್ತೆ. ರೀ ಅಪೇಕ್ಷಾ, ಏನ್ರಿ ಆಗಿದೆ ನಿಮ್ಗೆ, ನನ್ ಪಾಡಿಗೆ ನಾನು ಸುಮ್ನೆ ಇದ್ದೀನಿ ಅಂತ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡಿ, ಇವ್ರಿಗೆ ಬೇಜಾರ್ ಮಾಡೋದು ಬೇಡ, ನಾನೇನು ಹೇಳೋದು ಬೇಡ, ಇವ್ರ ಪಾಡಿಗೆ ಇವ್ರು ಚೆನ್ನಾಗಿರ್ಲಿ, ನಾವಿಬ್ರು ಖುಷಿಯಾಗಿರೋಣ ಅಂತ ನಾನ್ ಅಂದ್ಕೊಂಡ್ರೆ ನೀವು ನೋಡಿದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಿದ್ದೀರಲ್ವಾ. ಈಗ ಏನೋ ನಾನ್ ನಿಮ್ಮನ್ನ ಪ್ಯಾಂಪರ್ ಮಾಡ್ಬೇಕು, ನಿಮ್ಗೆ ಸಮಾಧಾನ ಮಾಡ್ಬೇಕು, ನನ್ನ ಅಟೆನ್ಷನ್ ಫುಲ್ ನಿಮ್ ಕಡೆನೇ ಕೊಡ್ಬೇಕು, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ. ನನ್ನನ್ನ ನೀವೇನ್ ಅಂದ್ಕೊಂಡಿದ್ದೀರಾ, ನೀವ್ ಆಡ್ಸ್ದಂಗೆ ಆಡೋ ಗೊಂಬೆ ಅಂತ ತಿಳ್ಕೊಂಡಿದ್ದೀರಾ? ನಾನ್ ಏನ್ ಹೇಳಿದ್ರು ತಪ್ಪು, ಏನ್ ಕೇಳಿದ್ರು ತಪ್ಪು. ನಾವಿಬ್ರು ಹೀಗೆ ಜಗಳಾಡ್ತಾ ಇದ್ರೆ ಹೇಗೆ? ನೀವು ಈ ರೀತಿ ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾ ಇದ್ರೆ ನನಗೆ ಬೇಜಾರಾಗುತ್ತೆ, ನನಗೆ ಹರ್ಟ್ ಆಗುತ್ತೆ, ಇರಿಟೇಟ್ ಆಗುತ್ತೆ, ಪೀಸ್ ಆಫ್ ಮೈಂಡ್ ಅನ್ನೋದೇ ಇರೋದಿಲ್ಲ. ನಮ್ಮ ಪರ್ಸನಲ್ ಲೈಫ್ ಅಂತ ಚೆನ್ನಾಗಿದ್ರೆ ನಾವೇನ್ ಬೇಕಾದ್ರೂ ಮಾಡಬಹುದು, ಆಗ ಎಲ್ಲ ಕೆಲಸನೂ ಚೆನ್ನಾಗೇ ನಡೆಯುತ್ತೆ. ನಿಮ್ಗೆ ನಿಮ್ ಈಗೋ ಮುಖ್ಯನೋ ಅಥವಾ ಗಂಡ ಹೆಂಡತಿಯಾಗಿ ನಾವಿಬ್ರು ಚೆನ್ನಾಗಿರೋದು ಮುಖ್ಯನೋ ಒಂದ್ ಸ್ವಲ್ಪ ಯೋಚನೆ ಮಾಡಿ. ನಾವಿಬ್ರು ಗಂಡ ಹೆಂಡತಿ, ನಾವು ವೈರಿಗಳಲ್ಲ, ನಾವು ಖುಷಿಯಾಗಿರ್ಬೇಕು, ನೀವೇ ಯೋಚನೆ ಮಾಡಿ ಅಂತ ಹೇಳಿ ಪಾರ್ಥ ಅಲ್ಲಿಂದ ಹೋಗ್ತಾರೆ. ಅಪೇಕ್ಷೆಗೆ ಕೋಪ ಬರುತ್ತೆ. ಮತ್ತೆ ಸದಾಶಿವರು ನ್ಯೂಸ್ ಪೇಪರ್ ಓದ್ತಾ ಕೂತಿರ್ತಾರೆ. ಮಂದಾಕಿನಿಯಲ್ಲಿ ಬರ್ತಾರೆ, ಪೇಪರ್ನ ಕಿತ್ತು ಸೈಡ್ ಇಡ್ತಾರೆ. ರೀ, ನೀವು ಊರವ್ರಿಗೆಲ್ಲ ಉಪದೇಶ ಕೊಡ್ತೀರಾ, ಮನೇಲಿ ನಿಮ್ ಬುದ್ಧಿಗೆ ಏನ್ರಿ ಆಗಿರುತ್ತೆ, ನೀವೀಗ ರಿಟೈರ್ಡ್ ಆಗಿದ್ರಲ್ವಾ, ಅದಕ್ಕೆ ನಿಮ್ ಬ್ರೈನ್ ಕೂಡ ರಿಟೈರ್ಮೆಂಟ್ ತಗೊಂಡಿದ್ಯಾ ಹೇಗೆ ಅಂತ ಹೇಳ್ತಾರೆ. ಅಲ್ಲ, ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ, ನನ್ ಪಾಡಿನ ನ್ಯೂಸ್ ಪೇಪರ್ ಓದ್ತಾ ಇದ್ದೆ, ನೀನು ಪಟ ಪಟ ಅಂತ ಬೈತಾನೆ ಇದೆಯಾ, ಯಾಕೆ ಬೈತಾ ಇದೆಯಾ ಅಂತ ಹೇಳ್ಬಿಟ್ಟಾದ್ರೂ ಬೈಯಿ, ನಾನು ಹೆಂಡತಿ ಇಂಥದಕ್ಕೆ ಬೈತಾ ಇದ್ದಾಳೆ ಅಂತ ನನಗೂ ಸಮಾಧಾನ ಆಗುತ್ತೆ ಅಂತ ತಪ್ಪು ನಾನೇನ್ ಮಾಡಿದೆ ಅಂತ ಸದಾಶಿವ ಅವ್ರು ಕೇಳ್ತಾರೆ. ಆಗ ಮಂದಾಕಿನಿ, ಅಲ್ರಿ ನಿಮ್ ಬುದ್ಧಿಗೆ ಏನ್ರಿ ಆಗಿದೆ, ನೀವು ಹೋಗಿ ಹೋಗಿ ಮಹಿ ಹತ್ರ ಮಗು ಮಾಡ್ಕೊ ಅಂತ ಹೇಳಿದ್ರಲ್ವಾ, ನೀವ್ ಯಾಕ್ರಿ ಅವ್ರ ಹತ್ರ ಆತರ ಮಾತಾಡಿದ್ರೆ, ಅವ್ರ ಜೀವನದಲ್ಲಿ ಏನಾಗಿದೆ ಅಂತ ನಿಮ್ಗೆ ಗೊತ್ತು ತಾನೆ, ಗೊತ್ತಿದ್ದು ಈಗ ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ಇತ್ತಾ? ಆಗ್ಲೇ ನಿಮ್ಮನ್ನ ಬೈಬೇಕು ಅಂತ ಅನ್ನಿಸ್ತಾ ಇತ್ತು, ಆದ್ರೆ ಬೇರೆ ಮುಂದೆ ನಿಮ್ಮನ್ನ ಬೈಯೋದು ಸರಿ ಹೋಗಲ್ಲ ಅಂತ ಸುಮ್ಮನಾದೆ ಅಷ್ಟೇ.
ಪಾಪ ಅವಳದೆಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೋ ಏನೋ ಅಂತ ಹೇಳ್ತಾರೆ. ಸ್ಟಾಕ್ ಕ್ಲಿಯರೆನ್ಸ್ ತರ ಆಗ್ಲೇ ಬೈದನ ಬಿಟ್ಟು ಈಗಲೇ ಬೈತಾ ಇದೆಯಾ, ಆಗ್ಲೇ ಸಾರಿ ಕೇಳಿದೆ ತಾನೆ. ಅಷ್ಟಕ್ಕೂ ನಾವು ಈಗ ಈ ವಿಷಯ ಮಾತಾಡ್ಲೇಬೇಕಿತ್ತು. ಯಾವಾಗ ಇದ್ರ ಬಗ್ಗೆ ಮಾತಾಡ್ಬೇಕು ಆಗ ಮಾತಾಡ್ಬೇಕು, ಯಾವಾಗ ಸೂಚನೆ ಸಲಹೆ ಕೊಡ್ಬೇಕು ಆ ಟೈಮಲ್ಲಿ ನಾವು ಸೂಚನೆ ಸಲಹೆ ಕೊಡ್ಬೇಕು. ಹಾಗೇನೋ ಆತರ ಆಯ್ತು, ಮುಂದೆ ಒಳ್ಳೇದಾಗಬಹುದು ಅಲ್ವಾ? ಈಗ ಮಗು ಮಾಡ್ಕೊಂಡಿಲ್ಲ ಅಂದ್ರೆ ಮುಂದೆ ಮಗುನೇ ಆಗದೆ ಇರಬಹುದು, ಮಗು ಆಗೋದಕ್ಕೆ ಪ್ರಾಬ್ಲಮ್ ಸಹ ಆಗಬಹುದು. ನಾನು ಹೇಳಿದ್ರಲ್ಲಿ ಅಂತ ತಪ್ಪೇನಿದೆ ಅಂತ ಕೇಳ್ತಾರೆ. ಆಗ ಮಂದಾಕಿನಿ ನೋಡ್ರಿ, ನೀವು ಭೂಮಿ ಹತ್ರ ಮಾತಾಡಿದ್ದು ಸರಿ, ಆದ್ರೆ ಮಹಿ ಹತ್ರ ಹಾಗೆಲ್ಲ ಮಾತಾಡಬಾರ್ದಾಗಿತ್ತು. ಅವಳಿಗೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ತಲೆ ಕೆಡಿಸ್ಕೊಂಡು ಕೂತಿರ್ತಾಳೆ ಅಂತ ಹೇಳ್ತಾರೆ. ಮನೆ ಹಿರಿಯನಾಗಿ ನಾನು ಏನ್ ಹೇಳ್ಬೇಕಿತ್ತು ಅದನ್ನ ಹೇಳಿದೀನಿ, ಅದನ್ನೇ ದೊಡ್ಡ ತಪ್ಪು ಅಂತ ಮಾತಾಡ್ತಿದ್ಯಲ್ಲ, ಅದ್ರಲ್ಲಿ ಏನಿದೆ ಈಗ ಅಂತ ಸದಾಶಿವ ಅವ್ರು ಹೇಳ್ತಾರೆ. ನೋಡ್ರಿ, ನಿಮ್ದಿನ್ನು ಓಲ್ಡ್ ಮೈಂಡ್ ಸೆಟ್, ನೀವು ಅದೇ ತರನೇ ಮಾತಾಡ್ತೀರಾ, ಅದೇ ತರನೇ ಯೋಚನೆ ಮಾಡ್ತೀರಾ. ಆದ್ರೆ ಈಗಿನ ಕಾಲದ ಮಕ್ಕಳು ಹಾಗಲ್ಲ, ಅವ್ರ ಹತ್ರ ಸಾಕಷ್ಟು ಇನ್ಫಾರ್ಮೇಶನ್ ಇರುತ್ತೆ, ಆದ್ರೆ ತಿಳುವಳಿಕೆ ಅನ್ನೋದು 1% ಕೂಡ ಇರೋದಿಲ್ಲ. ನಾವೇನಾದ್ರೂ ಮಾತಾಡಿದ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಮನ್ಸ್ ಕರ್ಸ್ಕೊಂಡು ಕೊರಗ್ತಾ ಇರ್ತಾರೆ. ಈಗ ಮಹಿನೋದ್ ಎಷ್ಟು ಮಾತಾಡ್ತಾ ಇದ್ದಾಳೋ ಏನೋ, ನೀವೇನೇ ಹೇಳಿ ನೀವು ಅವಳ ಹತ್ರ ಇದ್ರ ಬಗ್ಗೆ ಮಾತಾಡಬಾರ್ದಾಗಿತ್ತು, ಮೊದಲು ಜೀವನ ಹತ್ರ ಮಾತಾಡ್ಬೇಕಿತ್ತು, ಅವನು ಹೋಗಿ ಅವಳ ಹತ್ರ ಮಾತಾಡ್ತಾ ಇದ್ದ, ನೀವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳ್ತಾರೆ. ಆಯ್ತು ಬಿಡಮ್ಮ, ಈಗ ಏನೋ ಆಗಿದೆಲ್ಲ ಆಗೋಯ್ತು, ಮಾತಾಡ್ಬಿಟ್ಟಿದೀನಿ, ಇದನ್ನ ಇಲ್ಲಿ ಬಿಡೋಣ, ಇದ್ರ ಬಗ್ಗೆ ಮತ್ತೆ ಮತ್ತೆ ಮಾತಾಡ್ತಾ ಇದ್ರೆ ವಿಷಯ ದೊಡ್ಡದಾಗುತ್ತೆ ಅಷ್ಟೇ. ಈಗ ಮೊಮ್ಮಗು ಬೇಕು ಅನ್ನೋ ಆಸೆ ನಿನಗಿಲ್ವಾ ಅಂತ ಕೇಳ್ತಾರೆ. ರೀ, ನನಗೂ ಆಸೆ ಇದೆ, ಹಾಗಂತ ನಾನು ಮಕ್ಕಳ ಮೇಲೆ ನಿಮ್ಮ ಹಾಗೆ ಒತ್ತಡ ಇರೋದಿಲ್ಲ. ಯಾವ ಟೈಮ್ಗೆ ಏನಾಗ್ಬೇಕು ಅದು ಹಾಗೆ ಆಗುತ್ತೆ. ಅವ್ರು ಈಗಿನ ಕಾಲದ ಮಕ್ಕಳು ರೀ, ಎಲ್ಲಾದ್ರ ಬಗ್ಗೆ ಅವರು ಯೋಚನೆ ಮಾಡಿರ್ತಾರೆ, ನಾವು ಅವ್ರಿಗೆ ಜಾಸ್ತಿ ಟೆನ್ಷನ್ ಕೊಡಕ್ ಹೋಗ್ಬಾರ್ದು ಅಂತ ಹೇಳ್ತಾರೆ. ಆಗ ಸದಾಶಿವರು ಏನೋ ಇವ್ರಿಗೂ ಒಂದು ಮಗು ಆಗಿ ಅಲ್ಲಿ ಭೂಮಿಗೂ ಒಂದು ಮಗು ಆದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ತಾರೆ. ಅಲ್ರಿ, ಇಷ್ಟೊತ್ತು ನಾನು ನಿಮ್ಗೆ ಏನ್ ಹೇಳಿದ್ದು, ಈಗಿನ ಕಾಲದ ಮಕ್ಕಳು ಎಲ್ಲದ್ರ ಬಗ್ಗೆ ಯೋಚನೆ ಮಾಡಿರ್ತಾರೆ, ಆಗ ಟೈಮ್ ಆಗುತ್ತೆ ಬಿಡಿ ಅಂದ್ರೆ ನೀವು ಮತ್ತೆ ಮತ್ತೆ ಅದನ್ನೇ ಮಾತಾಡ್ತಿದ್ರಲ್ವಾ, ಈ ರೀತಿ ಬೇಡದೆ ಇರೋದ್ರ ಬಗ್ಗೆ ಯೋಚನೆ ಮಾಡಿ ನಿಮ್ ತಲೆ ಹೀಗಾಗಿರೋದು ಅಂತ ಹೇಳ್ತಾರೆ. ಮಂದಾಕಿನಿಯವರು ನಗ್ತಾ ಇರ್ತಾರೆ, ಸದಾಶಿವರು ಅವ್ರನ್ನೇ ನೋಡ್ತಾ ಇರ್ತಾರೆ. ಮತ್ತೆ ಗೌತಮ್ ಅವರು ಭಾಗ್ಯವ್ರನ್ನ ರೂಮ್ ಒಳಗಡೆ ಕರ್ಕೊಂಡ್ ಬಂದು ಕೂರಿಸ್ತಾರೆ. ಡಾಕ್ಟರ್ ಏನಂದ್ರು ಅಂತ ಭೂಮಿ ಕೇಳ್ತಾರೆ. ಆಗ ಗೌತಮ್ ಅವರು ಇವ್ರಿಗೆ ಏನು ಪ್ರಾಬ್ಲಮ್ ಆಗಿಲ್ಲ, ಆದ್ರೆ ಇವ್ರು ಯಾಕೆ ಎದುರ್ಕೋತಾರೆ ಅಂತ ಗೊತ್ತಾದ್ರೆ ನಾವು ಸರಿಯಾದ ಟ್ರೀಟ್ಮೆಂಟ್ ನ ಕೊಡಬಹುದು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಮೆಡಿಕಲ್ ಸೈನ್ಸ್ ಅಲ್ಲಿ ಕೆಲವೊಂದು ಸಮಸ್ಯೆಗೆ ಟ್ರೀಟ್ಮೆಂಟ್ ಅನ್ನೋದೇ ಇರೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಅತ್ತೆ ಹುಷಾರಾಗಲ್ವಾ, ಅವ್ರು ಹೀಗೆ ಇರ್ಬೇಕಾ ಅಂತ ಭೂಮಿ ಕೇಳ್ತಾರೆ. ಅಂದ್ರೆ ಅಮ್ಮ ಯಾರ ಜೊತೆ ಚೆನ್ನಾಗಿದಾರೋ ಅವ್ರ ಜೊತೆ ಹೆಚ್ಚು ಹೊತ್ತು ಕಾಲ ಕಳೆದ್ರೆ ಬೇಗ ಸರಿ ಹೋಗ್ತಾರೆ. ಇದಕ್ಕಿಂತ ಮುಂಚೆ ನಡೆದಿರೋ ಇನ್ಸಿಡೆಂಟ್ ಎಲ್ಲ ಮತ್ತೆ ರೀಕ್ರಿಯೇಟ್ ಆದ್ರೆ ಅವ್ರಿಗೆ ನೆನಪಿನ ಶಕ್ತಿ ಬಂದ್ರು ಬರಬಹುದು ಅಂತ ಹೇಳಿ ಕೆಲವೊಂದು ಮೆಡಿಸನ್ ನ ಕೊಟ್ಟಿದ್ದಾರೆ. ನಾವು ಅದನ್ನ ಅಮ್ಮನಿಗೆ ತಪ್ಪದೆ ಕೊಡ್ಬೇಕು. ಮತ್ತೆ ಅಮ್ಮ ಈ ರೀತಿ ಆಗೋದಕ್ಕಿಂತ ಮುಂಚೆ ಯಾರ ಜೊತೆ ಚೆನ್ನಾಗಿದ್ರು, ಕ್ಲೋಸ್ ಆಗಿದ್ರು ಅವ್ರ ಜೊತೆ ಇವ್ರು ಹೆಚ್ಚು ಹೊತ್ತು ಕಾಲ ಕಳೆದ್ರೆ ಆದಷ್ಟು ಬೇಗ ಸರಿ ಹೋಗ್ತಾರೆ ಅಂತ ಡಾಕ್ಟರ್ ಹೇಳಿದ್ರು. ಆದ್ರೆ ಅಮ್ಮ ತುಂಬಾ ವರ್ಷಗಳ ಕಾಲ ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲೇ ಇರ್ಲಿಲ್ಲ, ಅವ್ರು ಯಾರ ಜೊತೆ ಚೆನ್ನಾಗಿದ್ರು ಅಂತ ಕೂಡ ಗೊತ್ತಿಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಭೂಮಿಕಾ ಅಂತ ಹೇಳ್ತಾರೆ. ಆಗ ಭೂಮಿ ನೀವ್ ಹೇಳಿ ಕೇಳಿ ನನಗಂತೂ ಮೊದಲು ತುಂಬಾ ಟೆನ್ಷನ್ ಆಗಿತ್ತು, ಈಗ ಸ್ವಲ್ಪ ಸಮಾಧಾನ ಆಗ್ತಾ ಇದೆ. ಮತ್ತೆ ಸುಧಾ ಹೇಳ್ತಾ ಇದ್ರು, ಅತ್ತೆ ಕೆಲವೊಂದ್ಸರಿ ಯಾವ್ದೋ ಹೆಂಗ್ಸ್ ಹೆಸರನ್ನ ಕನ್ವರ್ಸ್ತಾ ಇರ್ತಾರಂತೆ ಅಂತ ಹೇಳ್ತಾರೆ. ಹೌದಾ ಪಾಪು, ಯಾರದು ಅಂತ ಗೌತಮ್ ಕೇಳ್ತಾರೆ. ಆಗ ಸುಧಾ, ಅಣ್ಣ ಅಮ್ಮ ಅಪರೂಪಕ್ಕೆ ಆ ಹೆಸರನ್ನ ಹೇಳ್ತಾ ಇದ್ರು, ಅವ್ರು ಯಾರು, ಎಲ್ಲಿದ್ದಾರೆ, ಬದುಕಿದ್ರು ಇಲ್ವೋ ಏನು ಗೊತ್ತಿಲ್ಲ ಅಣ್ಣ ಅಂತ ಹೇಳ್ತಾರೆ. ಹೌದಾ, ಇನ್ನೊಂದ್ಸರಿ ಅಮ್ಮ ಏನಾದ್ರು ಆ ಹೆಸರನ್ನ ಹೇಳಿದ್ರೆ ನಮ್ಗೆ ಹೇಳು ಪಾಪು, ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ಸೋಣ, ಅವ್ರು ಸಿಕ್ಕಿದ್ರೆ ನಮ್ಗೆ ಹೆಲ್ಪ್ ಆಗುತ್ತೆ, ಅಮ್ಮ ಆದಷ್ಟು ಬೇಗ ಸರಿ ಹೋಗ್ತಾರೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಸಿಸ್ಟರ್, ಆ ಫಾರಿನ್ ಡಾಕ್ಟರ್ ಆ ದೌರ್ಭಾಗ್ಯ ಸರಿ ಹೋಗ್ಬೇಕು ಅಂತ ಕೆಲವೊಂದು ಮೆಡಿಸನ್ ನ ಬರ್ಕೊಟ್ಟಿದ್ದ ಅಂತ ನೀನ್ ಹೇಳ್ದೆ ಅಲ್ವಾ, ಅದಕ್ಕೆ ರೀಪ್ಲೇಸ್ಮೆಂಟ್ ಬೇಕು ಅಂತಾನು ಹೇಳಿದ್ದೆ ಅಲ್ವಾ, ಅದಕ್ಕೆ ನೀನ್ ಹೇಳಿರೋ ಮೆಡಿಸನ್ ತಂದಿದ್ದೀನಿ ತಗೋ ಅಂತ ಹೇಳ್ತಾರೆ. ಸೂಪರ್ ಅಣ್ಣ ಅಂತ ಶಕುಂತಲ ಹೇಳ್ತಾರೆ. ಅಲ್ಲ ಸಿಸ್ಟರ್, ಅವ್ರು ಕೊಟ್ಟಿರೋ ಮೆಡಿಸನ್ ಮೆಮೊರಿ ಬೂಸ್ಟ್ ಆಗೋದಕ್ಕೆ, ಈ ಮೆಡಿಸನ್ ಮೆಮೊರಿ ಲಾಸ್ ಆಗೋದಕ್ಕೆ, ಈ ಮೆಡಿಸನ್ ಇಂದ ಡೇ ಬೈ ಡೇ ಅವಳು ಬೇಗ ಸರಿ ಹೋಗ್ತಾಳೆ, ಅವಳ ಮೆಮೊರಿ ಪವರ್ ಸರಿ ಹೋಗುತ್ತೆ ಅಂತ ಅವ್ರು ಅಂದ್ಕೋತಾರೆ. ಆದ್ರೆ ಅವಳ ಮೆಮೊರಿ ಪೂರ್ತಿಯಾಗಿ ಹಾಳಾಗುತ್ತೆ ಅಂತ ಹೇಳ್ತಾರೆ. ಹೌದು ಅಣ್ಣ, ನಾವ್ ಹೇಳ್ದಾಗೆ ಕೇಳೋದಕ್ಕೆ ಒಳ್ಳೆ ಕ್ಯಾಂಡಿಡೇಟ್ ಬೇಕು, ಈ ಮೆಡಿಸನ್ ಡಾಕ್ಟರ್ ಬರೆಯೋ ಪ್ರಿಸ್ಕ್ರಿಪ್ಷನ್ ನಲ್ಲಿ ಕೂಡ ಇರಬೇಕು, ಅಂತ ಕ್ಯಾಂಡಿಡೇಟ್ ನಮ್ಗೆ ಬೇಕು ಅಂತ ಹೇಳ್ತಾರೆ. ಸಿಸ್ಟರ್ ಏನ್ ಮಾತಾಡ್ತಿದ್ಯಾ, ಬಂದಿರೋ ಡಾಕ್ಟರ್ ಸಾಮಾನ್ಯದವನಲ್ಲ, ಗೌತಮ್ ಫ್ರೆಂಡ್, ಅವನ ಹತ್ರ ಏನು ನಡೆಯಲ್ಲ, ದುಡ್ಡಿನ ಆಸೆ ತೋರ್ಸೋಣ ಅಂದ್ರೆ ಅದಕ್ಕೂ ಜಗ್ಗಲ್ಲ ಅಂತ ಹೇಳ್ತಾರೆ. ಅಣ್ಣ ನೀನ್ ಏನ್ ಮಾತಾಡ್ತಿದ್ಯಾ ಅಣ್ಣ, ಡಾಕ್ಟರ್ ಮೆಡಿಸನ್ ಬರ್ಕೊಡ್ತಾರೆ ಅಷ್ಟೇ, ಆ ಮೆಡಿಸನ್ ಕೊಡೋದು ಯಾರು ಹೇಳೋ ನರ್ಸ್ ತಾನೆ, ನಾವು ನರ್ಸ್ ನ ಹಿಡಿಬೇಕು, ಆಗ ನಮ್ ಕೆಲಸ ಆಗುತ್ತೆ ಅಂತ ಹೇಳ್ತಾರೆ. ಸೂಪರ್ ಸಿಸ್ಟರ್ ನೀನು ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾರೆ. ಸರಿ ಅಣ್ಣ ಈಗ ಹೋಗೋಣ ಬಾ ಅಂತ ಶಕುಂತಲ ಹೇಳ್ತಾರೆ. ಎಲ್ಲಿಗೆ ಸಿಸ್ಟರ್, ನರ್ಸ್ ನ ಮೀಟ್ ಮಾಡಕ ಅಂತ ಲಕ್ಷ್ಮೀಕಾಂತ್ ಅವ್ರು ಕೇಳ್ತಾರೆ. ಅಣ್ಣ ಮೆಡಿಸನ್ ಚೇಂಜ್ ಮಾಡಕ್ಕೆ ಬಾ ಹೋಗೋಣ ಅಂತ ಶಕುಂತಲ ಅವರು ಲಕ್ಷ್ಮೀಕಾಂತ್ ಅವ್ರನ್ನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಮತ್ತೆ ಇಲ್ಲಿ ಭೂಮಿ ಗೌತಮ್ ಅವರೇ, ಅತ್ತೆಗೆ ಯಾವುದೇ ರೀತಿಯ ಮೆಡಿಕಲ್ ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಯ್ತಲ್ವಾ, ಅದೇ ಸಮಾಧಾನ ಅಂತ ಹೇಳ್ತಾರೆ. ಅದೇ ಸಮಯಕ್ಕೆ ಆನಂದ್ ಅಲ್ಲಿ ಬರ್ತಾರೆ, ಗೆಳೆಯ ಅಂತ ಕರೀತಾರೆ. ಏನೋ ನೇರ ಮನೆಗೆ ಬಂದಿದೆ, ಏನ್ ವಿಷಯ ಅಂತ ಗೌತಮ್ ಕೇಳ್ತಾರೆ. ಆಗ ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕು ಬಾರೋ ಅಂತ ಹೇಳ್ತಾರೆ. ನೋಡು ನನಗೆ ಈಗಾಗ್ಲೇ ಮೂಡ್ ಆಫ್ ಆಗಿದೆ, ಅದೇನಿದೆ ಎಲ್ಲ ನೀನೇ ನೋಡ್ಕೊ ಹೋಗು ಅಂತ ಹೇಳ್ತಾರೆ. ಗೆಳೆಯ ನನ್ನಿಂದ ಆಗಿದ್ದಿದ್ರೆ ಅದನ್ನ ನಾನೇ ನೋಡ್ಕೋತಾ ಇದ್ದೆ, ನನ್ನಿಂದ ಆಗಲ್ಲ ಅಂತ ಗೊತ್ತಾದ್ಮೇಲೆ ನಾನು ಇಲ್ಲಿ ಬಂದಿರೋದು, ಅದಕ್ಕೆ ನೀವಾದ್ರೂ ಹೇಳಿ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆಗ ಭೂಮಿ ಗೌತಮ್ ಅವರೇ ಏನೋ ಮುಖ್ಯವಾದ ವಿಷಯ ಅಂತ ಹೇಳ್ತಿದ್ರಲ್ವಾ ಹೋಗಿ ಅಂತ ಹೇಳ್ತಾರೆ. ಸರಿ ಬಾಪ ಅಂತ ಗೌತಮ್ ಅವರು ಆನಂದ್ನ ಕರ್ಕೊಂಡು ಸೈಡ್ ಹೋಗ್ತಾರೆ. ಏನ್ ಎಷ್ಟೋ ಟೆನ್ಷನ್ ಆಗಿದೆ, ಏನ್ ವಿಷಯ ಅಂತ ಗೌತಮ್ ಕೇಳ್ತಾರೆ. ಆಗ ಆನಂದ್ ಗೆಳೆಯ, ಆ ರಾಜೇಂದ್ರ ಭೂಪತಿ ನಮ್ಮ ಕಂಪನಿಯ ಶೇರ್ಸ್ ನೆಲ್ಲ ಪರ್ಚೇಸ್ ಮಾಡ್ತಾ ಇದ್ದಾನೆ, ಈಗಾಗ್ಲೇ ಕೆಲವು ಶೇರ್ಸ್ ನ ಪರ್ಚೇಸ್ ಮಾಡಿದಾನೆ, ಕೆಲವು ಹತ್ರ ಮಾತಾಡ್ತಾ ಇದ್ದಾನೆ, ಮಾರ್ಕೆಟ್ ಗಿಂತ 1 to double rate ಕೊಡ್ತೀನಿ ಅಂತ ಬೇರೆ ಹೇಳಿದಾನೆ ಅಂತ ಹೇಳ್ತಾರೆ. ಏನೋ ಹೇಳ್ತಿದ್ಯಾ, ಅವ್ನಿಗೆ ತಲೆ ಕೆಟ್ಟಿದ್ಯಾ, ಯಾಕೆ ಮಾಡ್ತಾ ಇದ್ದಾನೆ, ಇದರಿಂದ ಲಾಸ್ ಅಂತ ಗೊತ್ತಿದ್ದು ಯಾಕೆ ಇದನ್ನ ಮಾಡ್ತಾ ಇದ್ದಾನೆ ಅಂತ ಕೇಳ್ತಾರೆ. ಅವನಿಗೆ ತಲೆ ಕೆಟ್ಟಿಲ್ಲ, ನಮ್ ತಲೆ ಕೆಡಿಸ್ತಾ ಇದ್ದಾನೆ, ನಮ್ಮನ್ನ ಟ್ರ್ಯಾಪ್ ಮಾಡ್ತಾ ಇದ್ದಾನೆ, ಲಾಸ್ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಅವನು ಈ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ನಾವು ತುಂಬಾ ಹುಷಾರಾಗಿರ್ಬೇಕು, ನೀನ್ ಆದಷ್ಟು ಬೇಗ ಶೇರ್ ಹೋಲ್ಡರ್ಸ್ ಹತ್ರ ಮಾತಾಡು ಅಂತ ಹೇಳ್ತಾರೆ. ಅಲ್ಲ ಕಣೋ, ಮೆಜಾರಿಟಿ ಶೇರ್ಸ್ ನಮ್ಮ ಹತ್ರನೇ ಇರುವಾಗ ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು ಅಂತ ಗೌತಮ್ ಹೇಳ್ತಾರೆ. ನೋಡಿ ಗೆಳೆಯ, ಮೆಜಾರಿಟಿ ಶೇರ್ಸ್ ನಮ್ಮ ಹತ್ರನೇ ಇರಬಹುದು, ನೀನ್ ಯಾವ್ದಕ್ಕೂ ಒಂದ್ಸರಿ ಶೇರ್ ಹೋಲ್ಡರ್ ಹತ್ರ ಮಾತಾಡು, ಅವ್ನ್ ಪ್ಲಾನ್ ಏನು ಅಂತ ಆದ್ರೂ ಗೊತ್ತಾಗುತ್ತೆ ಅಂತ ಹೇಳ್ತಾರೆ. ಸರಿ ಆಯ್ತು ಅಂತ ಗೌತಮ್ ಹೇಳ್ತಾರೆ. ಅವ್ನ್ ಪ್ಲಾನ್ ಏನಿರಬಹುದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಆನಂದ್ ಹೇಳ್ತಾರೆ. ಗೌತಮ್ ಅವರೇ ಯೋಚನೆ ಮಾಡ್ತಾ ಇರ್ತಾರೆ. ಶಕುಂತಲ ಲಕ್ಷ್ಮೀಕಾಂತ್ ಅವರು ಭಾಗ್ಯ ರೂಮ್ ಬರ್ತಾರೆ. ಸಿಸ್ಟರ್ ನಾವಿಲ್ಲಿ ಬಂದಿರ್ತ ನೋಡ್ತಾ ಇದ್ರೆ ಹುಲಿ ಬೇಟೆಯಾಡಕ್ಕಿಂತ ಮುಂಚೆ ಹೊಂಚಾಕಿ ಕಾಯ್ತಾ ಇರುತ್ತೆ ಗೊತ್ತಾ, ಆ ತರ ಅನಿಸ್ತಾ ಇದೆ, ಇದಕ್ಕೆ ಜೀವ ಇದೆ ಅಷ್ಟೇ, ಪ್ರಜ್ಞೆ ಇಲ್ಲ ಅಂತ ಲಕ್ಷ್ಮೀಕಾಂತ್ ಅವ್ರು ಹೇಳ್ತಾರೆ. ಆಗ ಶಕುಂತಲ ಅವರು ಅಣ್ಣ ಬಂದಿರೋ ಕೆಲಸ ಮೊದಲು ಮುಗಿಸು ಅಂತ ಹೇಳ್ತಾರೆ. ಸಿಸ್ಟರ್ ನೀನು ಅವಳ ಹತ್ರ ಪ್ರೀತಿಯಿಂದ ಮಾತಾಡ್ತಾ ಇರೋ, ನಾನು ನನ್ನ ಕೆಲಸನ ಮುಗಿಸ್ತೀನಿ ಅಂತ ಹೇಳ್ತಾರೆ. ಸರಿ ಅಣ್ಣ ಅಂತ ಹೇಳಿ ಶಕುಂತಲ ಅವರು ಭಾಗ್ಯ ಮುಂದೆ ಕುತ್ಕೋತಾರೆ. ಮತ್ತೆ ಲಕ್ಷ್ಮೀಕಾಂತ್ ಅವರು ಮೆಡಿಸಿನ್ ಚೇಂಜ್ ಮಾಡೋದಕ್ಕೆ ಅಂತ ಹೋಗ್ತಾರೆ. ಅದೇ ಸಮಯದಲ್ಲಿ ಸುಧಾ ಅವರು ಹಾಲು ತಗೊಂಡು ರೂಮ್ ಕಡೆ ಬರ್ತಾ ಇರ್ತಾರೆ. ಇಲ್ಲಿ ಅಮೃತಧಾರೆ ಧಾರಾವಾಹಿಯ ಭಾನುವಾರ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.